ಇನ್ನು ರೈತರು ಹಲ್ಲು ನೋಡೋದೇ ಇರ್ಬೋದು ಹಾಗೂ ಸುಳಿಸೋದು ಎಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಇದರ ಓನರ್ ಹತ್ರ ನಾನು ಮಾತಾಡಿಸಿ ಒಂದು ಮತ್ತಷ್ಟು ಮಾಹಿತಿನ ಕೊಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾ ನಮಸ್ಕಾರ, ವೆಂಕಟೇಶ್ ಅಂತ, ಚಿಕ್ಕ ಕುಂತೂರಿಂದ, ಮಾಲೂರು ತಾಲೂಕು.
ವೆಂಕಟೇಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಚಿಕ್ಕ ತಾಲೂಕು ಬರುತ್ತೆ ಸರ್. ಸರ್ ಹೇಗೆ ಅನಿಸ್ತದೆ ಜಾತ್ರೆ, ತೋರ್ನಹಳ್ಳಿ ಜಾತ್ರೆ
ಎಲ್ಲ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ.
ವಿಜೃಂಭಣೆಯಿಂದ ನಡೀತಾ ಇದೆ. ಈಗ ನೀವು ಮಾರಾಟ ಮಾಡ್ತಾ ಇರೋದಾ ಇಲ್ಲ ತಗೋತಾ ಇರೋದಾ?
ಮಾಡ್ತಾ ಇರೋದು.
ಮಾರಾಟ ಮಾಡ್ತಾ ಇರೋದು.
ಊಟಿ ರಣ್ಣವರು ಈಗ ವ್ಯಾಪಾರ ಆಗ್ತಾ ಇದೆ.
ಇವ್ರಿಗೆ ಕೊಡ್ತಾ ಇದ್ದೀರಾ?
ಹಾ, ಈರಣ್ಣವರು
ಇದು ಏನಲ್ಲಾಗಿದೆ ಸರ್? ಏನಲ್ಲಾಗಿದೆ ಇದಕ್ಕೆ? ಅಲ್ಲ ಅಲ್ಲ, ಹೊಸಬಾಯಿ.
ಹೊಸ ಬಾಯಿ, ಈಗ ಹೊಸ ಬಾಯಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
2.5 ಲಕ್ಷ ಹೇಳ್ತಾ ಇದ್ದೆ.
2.5 ಲಕ್ಷಕ್ಕೆ ಮಾರಾಟ ಆಗಿದೆಯಾ?
ಹಾ, ಆಗ್ತಾ ಇದೆ, ಆಗ್ತಾ ಇದೆ, ಈಗ ವ್ಯಾಪಾರ ನಡೀತಾ ಐತೆ.
ಮಾರಾಟ ಆಗಿದೆಯಾ ಇಲ್ಲ ಆಗ್ತಾ ಇದೆ? ಇವ್ರು ಬಂದು ತಗೋತಾ ಇದ್ದೀರಾ?
ಹಾ, ತಗೊಂತ
ಸರ್ ಈಗ ಏನೆಲ್ಲ ಕೆಲಸ ಮಾಡ್ಸಿದ್ದೀರಾ ಇದ್ರಲ್ಲಿ?
ಎಲ್ಲ ವ್ಯವಸಾಯ ಮಾಮೂಲಿ ಎಲ್ಲ ವ್ಯವಸಾಯ ಎಲ್ಲ ಎಲ್ಲ ಮಾಡಿ.
ವ್ಯವಸಾಯ ಎಲ್ಲ ಮಾಡ್ಸಿದ್ದೀರಾ? ಕುಂಟೆ ಗಿಂಟೆ ಹೊಡೆಯೋದು, ಗಾಡಿ ಕೆಲಸ ಎಲ್ಲ ಮಾಡಿದೆ, ಉಳುಮೆ ಇತ್ತು.
ಹಾಂ,
ಇದ್ ಬಿಟ್ರೆ ಬೇರೆ ಯಾವ್ದಿದೆ ಸರ್ ನಿಮ್ಮ ಹತ್ರ?
ಇನ್ನೊಂದ್ ಜೊತೆ ಐತೆ ಆ ಕಡೆ, ಎರಡು ಜೊತೆ ಹೋಗೈತೆ, ಮಾರಿದ್ದೀವಿ.
ಇನ್ನೊಂದ್ ಜೊತೆ ಇದೆಯಾ? ಹಾ, ಒಟ್ಟು 4 ಜೊತೆ ತಂದಿದ್ರಾ?
ಇನ್ನೊಂದ್ ಜೊತೆ ಆಗ್ತೈತೆ, ನಾಲ್ಕು ಜೊತೆ ಆಯ್ತು.
ಖುಷಿ ಆಯ್ತಾ ವ್ಯಾಪಾರ?
ಹಾ, ಖುಷಿ ಆಯ್ತು, ಲಾಭ ಬಂದ.
ಅಂದ್ರೆ ನಿಮ್ಗೆ ಲಾಭ ಬಂದಿದೆ. ಓಕೆ, ಇನ್ನೊಂದ್ ಜೊತೆ ನೀವು ಸ್ವಲ್ಪ ತೋರಿಸ್ಬಿಡ್ತೀರಾ?
ಹಾ, ಇಲ್ಲಿ ಅಲ್ಲಿ ಹೋಗೋಣ, ಇದು ಬಿಡು.
ಬನ್ನಿ ಸರ್. ಇದು ನಿಮ್ದೇನಾ?
ನಮ್ದೆ ಈಗ ನಾಲ್ಕಲ್ಲಾಗೈತೆ, ನಾಲ್ಕಲ್ಲಾಗೈತೆ.
ಏನೆಲ್ಲಾಗಿದೆ ಸರ್ ಇದಕ್ಕೆ? 4 ಅಲ್ಲಾಗಿದೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
1.80, 1,80,000.
1.80 ಹೇಳ್ತಾ ಇದ್ದೀರಾ?
ಹಾ, ಹೇಳ್ತಾ ಇದ್ದಾರೆ.
ಬಂದ್ ಕೇಳ್ತಾ ಇದ್ದೀರಾ? ಎಷ್ಟು ಕೇಳಿರ್ಬೋದು ಸರ್ ಈಗ?
ಈಗ 1.60, 1.60 ಕೇಳ್ತಾ ಇದ್ದಾರೆ.
1.60 ಕೇಳಿದಾರೆ. ನೀವ್ ಎಷ್ಟಕ್ಕೆ ಬಿಡೋಣ ಅಂತ ಅನ್ಕೊಂಡಿದ್ದೀರಾ?
ಒಂದು 65 70 ಸಾವಿರ ಅಂತ ಅನ್ಕೊಂಡಿದೀವಿ.
70ಕ್ಕೆ ಬಿಡೋಣ ಅಂತ ಅನ್ಕೊಂಡಿದ್ದೀರಾ?
ಹಾ
ಎಲ್ಲ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಹಾ, ಎಲ್ಲ ಕೆಲಸ ಮಾಡಿ.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ
ಹಾ, ಎಲ್ಲ ಚೆನ್ನಾಗಿ ಶುದ್ಧವಾಗೈತೆ.
ಸರ್? ಈಗ ಇದನ್ನೆಲ್ಲ ಮಾರ್ಬಿಟ್ರೆ ಇಲ್ಲೇ ತಗೋತೀರಲ್ಲ ಬೇರೆ ಕಡೆ ಹೋಗ್ತೀರಾ?
ಹಾ, ಇಲ್ಲೇ ಆದ್ರೆ ತಗೊಂತೀವಿ, ಇಲ್ಲೇ ತಗೊಂತೀವಿ, ಇಲ್ಲ ಬುಕ್ಕಾಗಿ ಹೋಗ್ತೀವಿ, ಬುಕ್ಕಾಗಿ ಹೋಗ್ತೀವಿ.
ಇಲ್ಲೇ ಆದ್ರೆ ತಗೋತೀರಾ? ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ ನೀವು? ಬೂಕಾಗ್ ಹೋಗ್ತೀರಾ 8ನೇ ತಾರೀಕು.
ಹ್ಞೂ, 8ನೇ ತಾರೀಕು.
ಈಗ ಮೇವು ಬಂದ್ರೆ, ಮೇವಿನ ವಿಷಯಕ್ಕೆ ಬಂದ್ರೆ ಏನೆಲ್ಲ ಮೇವು ಹಾಕ್ತಾ ಇದ್ದೀರಾ ಇದಕ್ಕೆ?
ಈಗ ಹಸಿ ಮೇವು ಕೊಡ್ತಾ ಇದೀವಿ. ಈಗ ಜಾತ್ರೆಗೆ ಬಂದಾಗ ಒಣಮೇವು ಕೊಡ್ತೀವಿ, ರಾಗಿ ಭತ್ತದ
ಜಾತ್ರೆಗೆ ಬಂದಾಗ ಒಣ ಮೇವು ಕೊಡ್ತೀರಾ? ಈಗ ಜಾತ್ರೆಗೆ ಅಂತ ಏನಾದ್ರೂ ಸ್ಪೆಷಲ್ ತಯಾರಿ ಏನಾದ್ರು ತಗೋತೀರಾ?
ಏನಿಲ್ಲ, ಮಾಮೂಲಿ ಬೂಸ ಅದು.
ಈಗ ಹಾಲು ಮೊಟ್ಟೆ
ಹಾ, ಏನಾದ್ರು ಅದೆಲ್ಲ ಏನ್ ಮಾಡಕ್ಕಾಗಲ್ಲ ಹಳ್ಳಿಗೆ, ಜನರಲ್ ಸಾಕಿ.
ಜನರಲ್ ಆಗಿ ತಗೋ ಮಾಡ್ತೀರಾ? ಆದ್ರೂ ಚೆನ್ನಾಗಿ ಸಾಕಿದ್ದೀರಾ? ಓಕೆ ಸರ್, ಒಳ್ಳೇದಾಗ್ಲಿ.
ಓಕೆ ಓಕೆ, thanks.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, 9036997790.
Thank you.
Okay.
ಇನ್ನು ನೀವು ನೋಡ್ತಾ ಇರ್ಬೋದು, ಈ ಒಂದು ಜಾತ್ರೆಯಲ್ಲಿ ಮತ್ತೊಂದು ಮೆರವಣಿಗೆ ಬರ್ತಾ ಇದೆ. ಸೊ ಎಲ್ಲವೂ ಕೂಡ ಎತ್ತುಗಳನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಜಾತ್ರೆಯ ಪ್ರಯುಕ್ತ ಹಲವಾರು ಜನ ಈ ಒಂದು ಜಾತ್ರೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಸಹ ಒಂದು ಅನ್ನ ದಾಸೋಹವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು.
ಎಲ್ಲರಿಗೂ ಕೂಡ ಒಂದು ಅನ್ನ ದಾಸೋಹವನ್ನ ಮಾಡ್ತಾ ಇದ್ದಾರೆ. ಇನ್ನು ತೋರ್ನಾಳಿಯಲ್ಲಿ ನಡೀತಿರ್ತಕ್ಕಂಥ ಒಂದು ದನಗಳ ಜಾತ್ರೆಯಲ್ಲಿ ಏನು ಹಸುವಿಗೆ ಅಂದ್ರೆ ರಾಸುಗಳಿಗೆ ಬಳಸ್ತಕ್ಕಂಥ ಎಲ್ಲಾ ರೀತಿಯ ಹಗ್ಗಗಳಿರ್ಬೋದು, ಗಂಟೆಗಳಿರ್ಬೋದು, ಚೈನ್ ಇರ್ಬೋದು, ಸೊ ಎಲ್ಲವನ್ನು ಕೂಡ ರೈತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸಾಹದಿಂದ ಒಂದು ಮಾರಾಟ ಮಾಡೋದೇ ಆಗ್ಲಿ ಮತ್ತೆ ವ್ಯಾಪಾರ ಮಾಡೋದೇ ಆಗ್ಲಿ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಸಹ ಏನೊಂದು ಬಣ್ಣ ಬಣ್ಣದ ಒಂದು ರಾಸುಗಳಿಗೆ ಉಪಯೋಗಿಸ್ತಕ್ಕಂಥ ಒಂದು ವಸ್ತುಗಳನ್ನ ಈ ಒಂದು ದನಗಳ ಜಾತ್ರೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ದನಗಳ ಜಾತ್ರೆಯಲ್ಲಿ ನೀವು ನೋಡ್ತಾ ಇರ್ಬೋದು, ವ್ಯಾಪಾರವೂ ಸಹ ಅಷ್ಟೇ ಜೋರಾಗಿ ನಡೀತಾ ಇದೆ. ರೈತರು ತಮ್ಮ ರಾಸುಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಹಾಗೆ ತಗೊಳ್ತಾ ಇದ್ದಾರೆ. ವ್ಯಾಪಾರ ಅಂತೂ ತುಂಬಾ ಚೆನ್ನಾಗಿ ಜೋರಾಗಿ ನಡೀತಾ ಇದೆ. ತೋರನಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ದನಗಳ ಜಾತ್ರೆಯಲ್ಲಿ ವ್ಯಾಪಾರ ತುಂಬಾ ಜೋರಾಗಿ ನಡೀತಾ ಇದೆ. ಹಿಂದಿನ ಕಾಲದಲ್ಲಿ ನಾವು ಗಾಡಿ ಚಕ್ಕಡಿ ಅಂತ ಹೇಳ್ತಾ ಇದ್ವಲ್ಲ, ಸೊ ಒಂದು ಗಾಡಿಯನ್ನು ಕೂಡ ಈ ಒಂದು ಜಾತ್ರೆನಲ್ಲಿ ತಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಏನೊಂದು ಮರದ ಒಂದು ಚಕ್ರ ಇರ್ತಕ್ಕಂಥ ಒಂದು ಗಾಡಿ, ಇದನ್ನ ಚಕ್ಕಡಿ ಅಂತ ಹೇಳ್ತಾರೆ ಸುಮಾರು ಕಡೆ. ಸೊ ಇದೊಂಥರ ಅತ್ಯಂತ ಹಳೆಯದಾದ ಗಾಡಿ ಅಂತಾನೆ ಹೇಳ್ಬೋದು. ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮುನಿಯಪ್ಪ.
ಮುನಿಯಪ್ಪ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಅಗ್ರಹಾರ ಸಮರ್ಪಣೆ, ಕೋಲಾರ ಕಾಶ.
ಕೋಲಾರದಿಂದ ಆಚೆನಾ?
ಹ್ಞೂ.
ಈ ಒಂದು ಜಾತ್ರೆಗೆ ಎಷ್ಟೊತ್ತೆ ಎತ್ಕೊಂಡು ಕರ್ಕೊಂಡು ಬಂದಿದ್ದೀರಾ?
2 6ನೇ.
ಎರಡು.
ಹ್ಞೂ.
ಏನಾದ್ರು ವ್ಯಾಪಾರ ಆಯ್ತಾ?
ಇನ್ನೂ ಇಲ್ಲ, ಹೇಳ್ತಾರೆ ಹೋಗ್ತಾರೆ.
ಬಂದು ಕೇಳ್ತಾ ಇದ್ದಾರಾ? ಕೇಳ್ತಾ ಇದಾರೆ, ಹೋಗ್ತಾ ಇದ್ದಾರಾ?
ಹಾಂ.
ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಜಾತ್ರೆ ರೇಟು ಸ್ವಲ್ಪ ಕಡಿಮೆ ಐತೆ, ಜಾಸ್ತಿ ಜಾಸ್ತಿ ವ್ಯಾಪಾರ ಕಮ್ಮಿ.
ಹಾ, ರೇಟ್ ಕಡಿಮೆ ಇದೆ, ವ್ಯಾಪಾರ ಇಲ್ವಾ? ಹಾ, ಈಗ ರೈತರೆಲ್ಲ ಬರ್ತಾ ಇದಾರೆ, ಒಟ್ಟಿನಲ್ಲಿ ಕೇಳ್ತಾ ಇದಾರೆ.
ಹ್ಞೂ, ಜಾಸ್ತಿ ಇದು.
ಈಗ ನೀವು ಈಗ ಇದು ನಿಮ್ ಪಕ್ಕದಲ್ಲಿ ಇದೆಯಲ್ಲ, ಏನೆಲ್ಲ ಆಗಿದೆ ಇದಕ್ಕೆ?
ಇದು ಕಡೆ.
ಕಡೆ ಬಿದ್ದಿದ್ಯಾ?
ಹಾಂ.
ಏನು ಉಳುಮೆ ಎತ್ತ ಇದು?
ಇಲ್ಲ, ಇದು ಬೆಳೆ ದೇಶ.
ಬೇಸಾಯ ಮಾಡುವಂಥದ್ದು. ಏನೆಲ್ಲ ಬೇಸಾಯ ಮಾಡ್ಸಿದ್ರಿ? ಕುಂಟೆ ಗಿಂಟೆ ಗಾಡಿ ಎಲ್ಲ ಹೊಡೆದಿದ್ರಾ?
ಗಾಡಿ ಎಲ್ಲ ಹೊಡೀತು, ಎಲ್ಲ ಹೊಡೀತು.
ಎಲ್ಲ ಎಲ್ಲ ಒಂದ್ ಮಾಡಿದ್ರ? ಏನ್ ರೇಟ್ ಹೇಳ್ತಾ ಇದೀರಾ?
ಅವು 2 ಲಕ್ಷ 2.5 ಲಕ್ಷ ಹೇಳ್ತಾ ಇದ್ರಿ.
2.5 ಲಕ್ಷ ಹೇಳ್ತಿದ್ರ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
2.20 ಕೊಟ್ಟು.
2.20 ಆದ್ರೆ ಬಿಡ್ತೀರಾ?
ಹಾಂ.
ಇನ್ನು ಆ ಕಡೆ ಇರುವಂತದ್ದು
ಅವು 2.6.
ಎರಡಲ್ಲೂ ಆರಲ್ಲ?
ಹಾಂ, ಎರಡಲ್ಲ ಅದು.
ಇದು ಈ ಕಡೆ ಎರಡಲ್ಲ,
ಎರಡಲ್ಲ ಅದು ಕೂಡ.
ಇದು ಆರಲ್ಲ,
ಹ್ಞೂ, ಎರಡಲ್ಲ, ಎರಡು ಎರಡಲ್ಲ.
ಎರಡಲ್ಲೂ ಎರಡೇನು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅವು 2 ಲಕ್ಷ, 2.5 ಲಕ್ಷ ಆರು.
2.5 ಲಕ್ಷ ಹೇಳ್ತಾ ಇದ್ದೀರಾ? ಇದಕ್ಕೇನೆಲ್ಲಾಗಿದೆ?
ಅವು ಕೊಂಡ್ಕೊಂಬಂದಿರೋದು ಬೇರೆಯವರು.
ನೀವು ಕೊಂಡ್ಕೊಂಬಂದಿದ್ದ?
ಹಾಂ,
ಎಷ್ಟಕ್ಕೆ ತಗೊಂಡ್ರಿ?
86 ಕೊಂಡಿರೋದು.
86,000ಕ್ಕೆ ತಗೊಂಡ್ರಾ?
ಅವು ಬೆಳೆ ಮಾಡೋಕೆ ಬೇಸಾಯ
ಓಕೆ. ಇದು ಅದನ್ನ ಕೊಡೋದಕ್ಕೆ ಅದು ನೀವು ಬೇಸಾಯ ಮಾಡಕ್ ಇಟ್ಕೊಂಡು ಹೋಗ್ತದಾ? ಓಕೆ.
ತಂದಿರೋದು.
ಮೇವೆಲ್ಲ ಏನೇನ್ ಹಾಕ್ತೀರಾ?
ಏನಾಗೋ ತೋಟದಿಗೆ ಮೇವಕ್ಕೆ ಜೋಳಗಡ್ಡೆ ನೋಡು, ರಾಗಿ ಹುಲ್ಲು ಹಾಕೋದು, ಏನೇನಿಲ್ಲ.
ಹಾ, ರಾಗಿ ಹುಲ್ಲು ಹಾಕೊಂಡು ಮೇಂಟೈನ್ ಮಾಡ್ತೀರಾ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರು ಮಗನ ಹತ್ರ ಐತೆ.
ಹೇಳಿ, ಇವ್ರದ್ದು ಏನಾದ್ರು ಗೊತ್ತು.
ಅವರು ಬೇರೆ ಊರು ಅವ್ರದ್ದು.
ನಮಸ್ಕಾರ, ತಮ್ಮ ಹೆಸರು?
ಹೇಳಿ. ನಮ್ಮ ಹೆಸರು ವೆಂಕಟೇಶ್, ಚಾಕರ್ಸ್ನಹಳ್ಳಿ, ಕೋಲಾರ, ಕೋಲಾರ ತಾಲೂಕು.
ವೆಂಕಟೇಶ್. ಎಲ್ಲಿಂದ ಬರ್ತಾ ಇರೋದು? ಯಾವ ತಾಲೂಕು ಬರುತ್ತೆ? ಕೋಲಾರ ತಾಲೂಕಾ? ಈ ಒಂದು ಜಾತ್ರೆ ಏನ್ ಅನ್ಸ್ತದೆ ನಿಮ್ಗೆ?
ಪರವಾಗಿಲ್ಲ ಅನ್ಸ.
ಪರವಾಗಿಲ್ಲ.
ಹಾಂ ಹಾಂ, ಇದ್ದಾರೆ ಇದೆ, ಜನ ಜಾಸ್ತಿ ಇದೆ.
ಅಂದ್ರೆ ಜನ ಎಲ್ಲ ಜಾಸ್ತಿ ಇದ್ದಾರಾ ಏನು? ಜನ ಜಾಸ್ತಿ ಇದ್ದಾರ, ಬಂದೆಲ್ಲ ಕೇಳ್ತಾ ಇದ್ದಾರಾ?
ಹಾಂ ಹಾಂ, ಕೇಳ್ತಾ ಇದ್ದಾರೆ.
ಈಗ ನೀವು ಎಷ್ಟೊತ್ತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ರಾ?
ಈ ತಗೊಂಬಂದಿರ 5 ಜೊತೆ 6 ಜೊತೆ.
ಈ ಜೊತೆ ನೀವು ತಗೊಂಡ್ ಬಂದ್ರ?
ಇಲ್ಲಿ ನಮ್ಮೂರ್ ಕೊಡೋಂಥದ್ದೇ ಇದು.
ಇದು ಕೊಡುವಂತದ ಏನು? ಏನೆಲ್ಲಾಗಿದೆ ಇದಕ್ಕೆ?
ಅಲ್ಲ, ಅಲ್ಲಿಲ್ಲ.
ಹಾಲಲ್ಲ.
ಹಾಂ, ಅಲ್ಲಲ್ಲ,
ಎಷ್ಟು ತಿಂಗಳಾಗಿದೆ ಇದಕ್ಕೆ?
ಇದ್ರಿಗೆ 2 ವರ್ಷ ಆಗಿದೆ.
ಎಷ್ಟು ತಿಂಗಳು? 2 ವರ್ಷ ಆಗಿದೆ, 24 ತಿಂಗಳು.
ಹ್ಞೂ,
ಓಕೆ. ಇದ್ರಲ್ಲೆಲ್ಲ ಬೇಸಾಯ ಎಲ್ಲ ಅಂದ್ರೆ ಕುಂಟಿ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ ಏನು?
ಇಲ್ಲ ಇಲ್ಲ, ನಾವು ತಗೊಂಡ್ ಈಗ ಎಲ್ಲ ಮಾಡಿರೋದು.
ಈಗ ನೀವು ತಗೊಂಡ್ರ? ಎಷ್ಟಕ್ಕೆ ತಗೊಂಡ್ರಿ?
1.40.
1.40. ಅಕಸ್ಮಾತ್ ಮಾರಾಟ ಮಾಡೋದಿದ್ರೆ ಎಷ್ಟು ಕೂಡ ಕೇಳ್ತೀರಾ?
ನೋಡೋಣ, 1.50 ಹೇಳ್ತಾ ಇದ್ದೆ ನಾನು.
1.50 ಹೇಳ್ತಿದ್ದೀರಾ?
ಹಾಂ
ಇನ್ನು ಒಳಗಡೆ ಇರೋದು ತಗೊಂಡ್ರ?
ಹೌದು, ತಗೊಂಡು.
ಇದನ್ನು ತಗೊಂಡ್ರ?
ಹಾಂ, ಊರ್ನಿಂದ ಬಂದಿರೋದು.
ಊರಿಂದ ಬಂದಿರೋದಾ? ಏನೆಲ್ಲಾಗಿದೆ ಇದಕ್ಕೆ?
ಆರ್ಕೆಸ್ಟ್ರಾ ಅಲ್ಲ, ಅಲ್ಲ, ಅವಕ ಆರಲ್ಲ ಅಲ್ಲ.
ಆರಲ್ಲ. ಇದು ಕೊಡುವಂತದ ಏನು? ಕೊಡುವಂತದ
ಕೊಟ್ಬಿಟ್ಟಿದ್ದೀರಿ ಇದು.
ಕೊಟ್ಬಿಟ್ಟಿದ್ರ? ಎಷ್ಟು ಕೊಟ್ರಿ?
ಹಾ, ಎಷ್ಟು ಎಷ್ಟು ಕೊಟ್ಟಿದ್ದ? 85 ಹೆಂಗ ಕೊಟ್ಟಿದ್ದೀರಿ. ಹಾ,
85,000 ಕೊಟ್ರಾ? ಈಗ ನೀವು ಇಲ್ಲಿ ಕೊಟ್ಬಿಟ್ರೆ ಇಲ್ಲಿ ನೆಕ್ಸ್ಟ್ ಇಲ್ಲೇ ತಗೋತೀರಾ?
ಇಲ್ಲೇ ತಗೊಂತೇನೆ. ಎಷ್ಟು
ಅಂದ್ರೆ ನೀವೇನಾದ್ರು ಬೇರೆ ಜಾತ್ರೆಗೆಲ್ಲ ಹೋಗ್ತೀರಾ ಇಲ್ಲ ಇಲ್ಲೇ ಇದ್ ಮಾಡ್ಬಾರ್ದು ಇದೆ?
ಇಲ್ಲೇ ಮೇನ್ ನಮ್ದಿದೆ. ಹಾ, ಮೇನ್ ಸಪ್ಲಮ್ ಜೊತೆ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾ, 9901039593.
Okay okay, thank you. ಈ ಒಂದು ಜಾತ್ರೆನಲ್ಲಿ ಎಲ್ಲವೂ ಕೂಡ ದೊಡ್ಡ ದೊಡ್ಡ ಚಪ್ಪರದ ಎತ್ತುಗಳನ್ನ ಕಟ್ಟಿದ್ದಾರೆ. ಸದ್ಯಕ್ಕೆ ಎಲ್ಲ ಕೂಡ ಮೆರವಣಿಗೆಗೆ ಹೋಗಿದೆ. ಮತ್ತಷ್ಟು ರಾಸುಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಮರದ ನೆರಳಲ್ಲಿ ಕಟ್ಟಿದ್ದಾರೆ. ರೈತರು ಸಹ ಅತಿ ಉತ್ಸಾಹದಿಂದ ಈ ಒಂದು ಜಾನುವಾರುಗಳ ಜಾತ್ರೆನಲ್ಲಿ ಬಂದು ರಾಸುಗಳನ್ನ ನೋಡ್ತಾ ಇದ್ದಾರೆ. ಸೊ ಇದೊಂಥರ ಖುಷಿಯಾದ ವಿಚಾರ.